ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರದ ಭಾಷಣದ ಅನೇಕ ಅಂಶಗಳನ್ನು ಇವತ್ತು ನಾವೆಲ್ಲ ಸದಸ್ಯರು ಅದ್ರ ಬಗ್ಗೆ ಅಥವಾ ಸರ್ಕಾರ ಮಾಡ್ತಾ ಇರುವಂಥ ಅನೇಕ ವಿಷಯದ ಬಗ್ಗೆ ಇಲ್ಲೇನ ಅವ್ರ ಮುಖಾಂತರ ಹೇಳಿಸಿದಂಥ ಅಂಶಗಳಿದ್ದಾವೆ, ಇದನ್ನು ತೆಗೆದುಕೊಂಡು ರಾಜ್ಯಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಪ್ರಯತ್ನವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳಿತೇವೆ ಮತ್ತು ಆಗಬೇಕಾದಂಥ ವಿಷಯ ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸಿ ಸರ್ಕಾರ ಕಾರ್ಯರೂಪದಲ್ಲಿ ತರಬೇಕು ಅಂತ ಅನ್ನುವಂಥ ಉದ್ದೇಶದಿಂದ ನಾನು ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ಭಾಷಾವಾರ ಪ್ರಾಂತ ರಚನೆ ಆಗ್ಬೇಕಂತ ಹೇಳಿ, ಲಿಂಗ್ವಿಸ್ಟಿಕ್ ಸ್ಟೇಟ್ಸ್ ಆಗಬೇಕು ಅಂತ ಹೇಳಿ ಅದು ಕಾಂಗ್ರೆಸ್ ಪಕ್ಷದ ಒಂದು ನೀತಿ ಕೂಡ ಆಗಿತ್ತು. ಬಹುಶಃ 1929ರಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ರೆಸಲ್ಯೂಷನ್ ಕೂಡ ಮಾಡ್ತಾರೆ, ನಾವು ಬರುವಂಥ ದಿನಗಳಲ್ಲಿ ಸ್ಟೇಟ್ ರಿಆರ್ಗನೈಸೇಷನ್ ಅಥವಾ ಭಾಷಾವಾರ ಪ್ರಾಂತಗಳನ್ನು ರಚನೆ ಮಾಡಬೇಕು ಅಂತದಂತ ಅನ್ನುವಂಥ ತೀರ್ಮಾನ ಕೂಡ ಕೈಗೊಳ್ತಾರೆ. ಅದಾದಮೇಲೆ ಒಬ್ಬರು ನಾಯಕರು ಧರಣಿ ಸತ್ಯಾಗ್ರಹ ಕೂಡ ಕೂತ್ಕೊಳ್ತಾರೆ. ಅವರು ಮರಣದ ನಂತರ ಅಂದಿನ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರು ನಾವು ಇದನ್ನು ಫಜಲ್ ಅಲಿ ಕಮಿಷನ್ ಅಂತ ಕಮಿಷನ್ ನೇಮಕ ಮಾಡಿ ಆ ವರದಿಯನ್ನು ಸಲ್ಲಿಸುವಂಥದ್ದು ಆ ಕೆಲಸವನ್ನು ಮಾಡಿದಾದ ಮೇಲೆ ಆ ಫಜಲ್ ಅಲಿ ಕಮಿಟಿಯ ರಿಪೋರ್ಟ್ ಇಂಪ್ಲಿಮೆಂಟೇಷನ್ ಬಂದಾದ ಮೇಲೆ 1956ರಲ್ಲಿ ಅಂದಿನ ಮೈಸೂರು ರಾಜ್ಯ ಸ್ಥಾಪನೆ ಆಯಿತು. ನಾನು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಕಲ್ಯಾಣ ಕರ್ನಾಟಕದ ಭಾಗ ಹೈದರಾಬಾದ್ ನಮಗೆ ಭಾಳ ಹತ್ರ, ಹೈದರಾಬಾದು ನಮ್ಗೆ ಭಾಳ ಹತ್ರ. ಆದರೆ ಲಿಂಗ್ವಿಸ್ಟಿಕ್ ಆಧಾರದ ಮೇಲೆ ಆಪ್ಷನನ್ನು ಕೊಟ್ಟರು, ನೀವು ಹೈದರಾಬಾದ್ ಸ್ಟೇಟಲ್ಲಿ ಉಳಿಬೇಕಂತೀರಾ ಅಥವಾ ಹತ್ರ ಇರೋದ್ರಿಂದ ಅನುಕೂಲ ಅದನ್ನು ಆಗ್ಬೋದಲ್ಲ, ಏನು you would like to join Mysuru state ಅಂದಾಗ, ನಾವು ಭಾಷಾವರ ಪ್ರಾಂತ ಅಂದರೆ ನಾವು ಕನ್ನಡ ಭಾಷೆ ಮಾತಾಡೋರು, ನಮ್ಗೆ ಅನುಕೂಲ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ದೂರ ಆದರೂ ಪರವಾಗಿಲ್ಲ, ನಾವು ಕರ್ನಾಟಕ ರಾಜ್ಯಕ್ಕೆ ಅಥವಾ ಅಂದಿನ ಮೈಸೂರು ರಾಜ್ಯಕ್ಕೆ ಸೇರ್ತೀವಿ ಅಂತಂದು ಆ ಭಾಗದ ಅನೇಕ ನಾಯಕರು, ಸ್ವಾಮಿ ರಾಮಾನಂದ ತೀರ್ಥ ಒಳಗೊಂಡು ಅನೇಕ ನಾಯಕರು ಇಲ್ಲ ನಾವು ಈ ಕಡೆನೇ ನಾವು ಮರ್ಜ್ ಆಗ್ತೀವಿ ಅಂತ ಅನ್ನುವಂಥ ಮಾತನ್ನು ಹೇಳಿದ್ದು ಬಹುಶಃ ಯಾರೂ ಮರಿಬಾರ್ದು. ನಾನು ಯಾಕೆ ಇದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತಂದರೆ, ಆಗಾಗ ಆಗಾಗ ಕರ್ನಾಟಕದ ಆಳುವವರು ಯಾರೇ ಆಗಿರಲಿ, ಯಾವುದೇ ಪಕ್ಷದವರಾಗಿರಲಿ, ನಮ್ಮನ್ನ ಕಲ್ಯಾಣ ಕರ್ನಾಟಕದ ಭಾಗದ ಜನತೆಗಳಿಗೆ ಅಥವಾ ಅಲ್ಲಿ ನೀಡಬೇಕಾದಂಥ ಅನುಕೂಲತೆ ಬಗ್ಗೆ ನಾವು ಒದರೋದ್ರ ಕೇಳಬೇಕಾಗತ್ತೆ. ಆದ್ರೆ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ನಾವೇನು ಭಿಕ್ಷಾ ಬೇಡ್ತಾ ಇಲ್ಲ, ನಾವೇನು ಭಿಕ್ಷಾ ಬೇಡ್ತಾ ಇಲ್ಲ, ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದ್ದೀವಿ, ಯಾರು ಮರಿಬಾರ್ದು. ನಾವು ಯಾರಿಗೂ ಭಿಕ್ಷಾ ಬೇಡ್ತಾ ಇಲ್ಲ, we are asking our right. ಈ ವಿಚಾರದ ಬಗ್ಗೆ ಹಿಂದುಳಿದ ಭಾಗ ಅಂತದಂದು ಎಲ್ಲರಿಗೂ ಗೊತ್ತಿದ್ದಂಥದ್ದು. ಪ್ರಾರಂಭದಲ್ಲಿ ಧರಮ್ ಸಿಂಗ್ ರಿಪೋರ್ಟ್ ವರದಿಯನ್ನು ಕೂಡ ಕೊಟ್ಟರು. ಆ ಧರಮ್ ಸಿಂಗ್ ವರದಿಯ ಆಧಾರದ ಮೇಲೆ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ರಚನೆ ಮಾಡಿದ್ರು 82ರಲ್ಲಿ. ಆದರೆ ಬಹಳ ಡಿಟೇಲ್ಡ್ ರಿಪೋರ್ಟ್ ಇರಬೇಕಂತಂದೇಳಿ ಆಗ್ಬೇಕಂತ ಹೇಳಿ ಎಸ್.ಎಂ. ಕೃಷ್ಣ ಅವರು 2002ರಲ್ಲಿ ನಂಜುಂಡಪ್ಪನವರಿಗೆ, ಅವರು ನ್ಯಾಷನಲ್ ಪ್ಲಾನಿಂಗ್ ಕಮಿಷನ್ ಮೆಂಬರ್ ಕೂಡ ಆಗಿದ್ರು, State Deputy Chairman of the Planning Commission ಇದ್ರು, ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟಾದ್ಮೇಲೆ ಅವರು ವರದಿಯನ್ನು ಕೊಟ್ಟರು. ಆದರೆ ದುರ್ದೈವದ ಸಂಗತಿ, ತದನಂತರ ಅದನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಲಿಲ್ಲ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರನ್ನ ಅಭಿನಂದನೆಗಳನ್ನು ಹೇಳ್ತೀನಿ. ಅವರು ಮುಖ್ಯಮಂತ್ರಿಗಳಾದಾಗ ಆ ನಂಜುಂಡಪ್ಪ ವರದಿ, ಆ ರಿಪೋರ್ಟನ್ನು ಜಾರಿಗೆ ತಂದು ಇಂಪ್ಲಿಮೆಂಟೇಷನ್ ಕಮಿಟಿಯನ್ನು ರಚನೆ ಮಾಡಿ, ನನ್ನ ಒಂದು ಸುದೈವ ಅಂತಂದರೆ ನನಗೆ ಆ ಇಂಪ್ಲಿಮೆಂಟೇಷನ್ ಕಮಿಟಿಯ ಅಧ್ಯಕ್ಷ ಕೂಡ ಅವರು ಮಾಡಿದ್ರು. ಪ್ರಾರಂಭದಲ್ಲಿ ಬಹಳ ಕಡಿಮೆ ಮೊತ್ತ ಕೊಟ್ಟರು. ಆದ್ರೆ ಅದಾದಮೇಲೆ 2800 ಕೋಟಿ ರೂಪಾಯಿ ಅಂದ್ರೆ SDP ಅಂತ ಹೇಳಿ ಆ ಹಣ ಕೂಡ ಸ್ಯಾಂಕ್ಷನ್ ಮಾಡ್ತಾ ಇದ್ರು. ಆದರೆ subsequently it was as good as ಆ ರೆಗ್ಯುಲರ್ ಬಜೆಟಲ್ಲಿ ಮರ್ಜ್ ಆದಂಗೆ ಮಾಡಿ ಆ ಇಂಪ್ಲಿಮೆಂಟೇಷನ್ಗೆ ಆ ಪ್ರಮಾಣದ ಮಹತ್ವ ಬರಲಿಲ್ಲ. ಆದರೂ ಕೂಡ ನಾನು ಯಾಕೆ ಇದನ್ನು ಉಲ್ಲೇಖ ಮಾಡ್ತಿದ್ದೀನಿ ಅಂತಂದರೆ, ತದನಂತರ ಅಥವಾ 90ರಲ್ಲೇ ನಾವು ಕೂಡ ಒಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟದ ಸಮಿತಿಯ ಅಧ್ಯಕ್ಷ ನಾನು ಆಗಿದ್ದೆ. ಅನೇಕ ಹೋರಾಟದ ನಂತರ ನಾವೇನು ಬೇಡಿಕೆ ಇಟ್ಟಿವಿ, ನಮ್ಮ ಭಾಗದ ಉದ್ಯೋಗ ಅವಕಾಶಗಳನ್ನು ನಮಗೆ ಕೊಡಿ, ನಮ್ಮ ಭಾಗದಲ್ಲಿ ಕೊಡಬೇಕಾದಂಥ ಸೀಟ್ಗಳನ್ನು ಅಥವಾ ಮೆಡಿಕಲ್ ಎಜುಕೇಷನ್ ಇಲ್ಲಿ ಪ್ರೊಫೆಷನಲ್ ಕಾಲೇಜಸ್ ಅಡ್ಮಿಷನ್ಸ್ ನಮ್ಮ ಭಾಗಕ್ಕೆ ಕೊಡ್ರಿ ಮತ್ತು ವಿಶೇಷವಾದಂಥ ಹಣಕಾಸಿನ ನೆರವು ಆ ಭಾಗಕ್ಕೆ ಕೊಟ್ಟಾಗ ಮಾತ್ರ we will come in par with the other parts of Karnataka. ಇದು ಅದರ ಮುಖ್ಯಾಂಶವಾಗಿತ್ತು. ಈ ಕಾರಣದಿಂದ ಸಬ್ಸಿಕ್ವೆಂಟ್ಲಿ ಸಾಕಷ್ಟು ಹೋರಾಟದ ನಂತರ ಆರ್ಟಿಕಲ್ 371J ಹೇಳಬೇಕಾಗತ್ತೆ. ಆರ್ಟಿಕಲ್ 371A, B, C, D ಇದು ಸ್ವಾತಂತ್ರ್ಯ ನಂತರ 52ರಿಂದ ಬಂತು.
ಇವತ್ತು ತೆಲಂಗಾಣ ಅಥವಾ ಇವತ್ತು ಆಂಧ್ರ ಪ್ರದೇಶ, ಅಂದಿನ ಆಂಧ್ರ ಪ್ರದೇಶಕ್ಕೆ 52ರಲ್ಲಿ ಆರ್ಟಿಕಲ್ 371AB ಬಂತು ಅಲ್ಲಿ. ತದನಂತರ ಗುಜರಾತ್ ಇತ್ಯಾದಿ ಇದನ್ನ ಆದಾಗ C, D ಎಲ್ಲ ಬಂದವು. ಆದರೆ ನಮ್ಮ ಭಾಗಕ್ಕೆ ಆರ್ಟಿಕಲ್ 371J ಬಂದಿದ್ದು 1-1-2013ರಲ್ಲಿ. ಈ ಸಂದರ್ಭದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಂದ್ರ ಸಚಿವರಾಗಿದ್ದರು. ಅವರ ವಿಷಯವನ್ನು ತೆಗೆದುಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಂದು ಒತ್ತಾಯ ಕೂಡ ಮಾಡಿದ್ದಾರೆ. ಅದರ ಪ್ರಯತ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಎರಡೂ ಮನೆಯಲ್ಲಿ, ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ಎರಡೂ ಮನೆಯಲ್ಲಿ ಬಿಲ್ಲನ್ನು ಪಾಸ್ ಮಾಡಿಕೊಟ್ಟಿದ್ದೇವೆ. ಇದನ್ನ ತಕ್ಷಣ ಜಾರಿಗೆ ತರಬೇಕು ಅಂತ ಹೇಳಿ ಆ ಬೇಡಿಕೆಯನ್ನ, ಪ್ರಸ್ತಾವನೆಯನ್ನು ಇಟ್ಟು ಆ ಕೇಂದ್ರಕ್ಕೆ ಕಳಿಸಿದ್ದಾದ್ಮೇಲೆ ಕೇಂದ್ರ ಹ್ಯಾಸ್ ಟೇಕನ್ ಕಾಗ್ನಿಸೆನ್ಸ್. ಅದಾದ್ಮೇಲೆ 1-1-2013 371J ಬಂತು. ದುರ್ದೈವದ ಸಂಗತಿ ಏನಂತಂದ್ರೆ ಇವತ್ತಿನವರೆಗೆ ಸಚಿವರು ಇಲ್ಲೇ ಇದ್ದಾರೆ, ಬೋಸರಾಜ್ ಅವರು, ಅವ್ರಿಗೂ ಕೂಡ ಅವರು ಬಹಳ ದಿವಸದಿಂದ ಸುದೀರ್ಘವಾಗಿ ನನ್ಗನ್ಸುತ್ತೆ 45-50 ವರ್ಷ ಇದೇ ಭಾಗದಲ್ಲಿ ರಾಜಕೀಯನ ಮಾಡಿದ್ದಾರೆ. ಆದ್ರೆ ಆರ್ಟಿಕಲ್ 371J ಸರಿಯಾದ ರೀತಿಯಿಂದ ಇವತ್ತಿನವರೆಗೂ ಜಾರಿಗೆ ತಂದಿಲ್ಲ. ಇಲ್ಲಿ ಕಮಿಟಿಯನ್ನ ಫಾರ್ಮ್ ಮಾಡಿದ್ದಾರೆ. 37,662 ರೂಪಾಯಿ ಕೂಡ ನಾವು ಕೊಟ್ಟಿದ್ದೇವೆ ಅಂತ ಇತ್ಯಾದಿ ಇದೆಲ್ಲ ಡೀಟೇಲ್ಸ್ ಹೇಳ್ತಾರೆ. ಅದನ್ನ ನಾನು ಯಾಕೆ ಇದನ್ನ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತಂದ್ರೆ, ರೂಲ್ಸ್ ಏನ್ ಫ್ರೇಮ್ ಮಾಡಿದ್ದಾರೆ, ರೂಲ್ಸ್ ಫ್ರೇಮ್ ಮಾಡೋದ್ರಲ್ಲಿ ಈಗ 12 ವರ್ಷ ಆಯ್ತು ರೂಲ್ಸ್ ಫ್ರೇಮ್ ಮಾಡಿದ್ದಾರೆ. ಆದರೆ ಇಲ್ಲಿವರೆಗೆ ಸಾಕಷ್ಟು ತಪ್ಪುಗಳಿದಾವೆ. ಆ ತಪ್ಪುಗಳನ್ನ ಸರಿಪಡಿಸುವಂತ ಒಂದು ಪ್ರಯತ್ನ ಇಲ್ಲಿವರೆಗೆ ಆಗಿಲ್ಲ. ಆ ಸರಿಪಡಿಸ್ಬೇಕಂತ ಅನ್ನುವಂಥ ಒಂದು ಪ್ರಯತ್ನ ಇಲ್ಲಿವರೆಗೆ ಆಗಿಲ್ಲ. ಅನೇಕ ವಿಚಾರಗಳನ್ನ ಹೇಳಬೇಕಾಗುತ್ತೆ. ಉದಾಹರಣೆಗಾಗಿ ರಾಜ್ಯದ ನಂಜುಂಡಪ್ಪ ವರದಿ ಒಂದು ಮುಖ್ಯವಾದಂಥ ವಿಷಯ ಏನ್ ಹೇಳುತ್ತೆ ಅಂತಂದ್ರೆ, ಇಡೀ ಸರ್ಕಾರಿ ನೌಕರದಾರರಲ್ಲಿ ಬರೀ 4% ಮಾತ್ರ ಕಲ್ಯಾಣ ಕರ್ನಾಟಕ ಭಾಗದವ್ರು ಇದ್ದಾರೆ. ಎಷ್ಟು? Only 4% are from Kalyana Karnataka region. ಆದ್ರೆ ಇದನ್ನು ಹೆಚ್ಚಿಸ್ಬೇಕಂತ ಹೇಳಿ ಒಂದು ಬಹಳ ಇನ್ನೊಂದು ಮುಖ್ಯವಾದ ಇದು ಅಂತಂದ್ರೆ 8% of the government, state government offices, 8% state government offices ಅಲ್ಲಿ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದರ ದುರ್ದೈವ ಅಂತಂದ್ರೆ ಇದನ್ನ 20-25% ಆಫೀಸಸ್ಗಳಲ್ಲಿ ಕೂಡ ಈ 8% ರಿಸರ್ವೇಶನ್ ಇದು ನೀತಿ ನಿಯಮನ್ನ ತೆಗೆದುಕೊಂಡು ಆ ರಿಸರ್ವೇಶನ್ ಕೊಡ್ತಾ ಇಲ್ಲ. ಯಾಕಿದು? ಯಾಕೆ ಸರಿಗೆ ಮಾಡ್ತಾ ಇಲ್ಲ? ಏನ್ ತೊಂದರೆ ಏನು ಸರಿಗೆ ಮಾಡ್ಲಿಕ್ಕೆ? ನಮ್ಮ ಆ ಭಾಗದ ಜನರು ಸರ್ಕಾರಿ ನೌಕರದಲ್ಲಿ ಬರಬಾರ್ದಾ? ಒಂದು ಆಶ್ಚರ್ಯದ ಸಂಗತಿ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಲೆಜಿಸ್ಲೇಚರ್ ಅಲ್ಲಿ ಕೂಡ, ಸ್ಟೇಟ್ ಲೆಜಿಸ್ಲೇಚರ್ ಅಲ್ಲಿ ನಮಗೇನ್ ರಿಸರ್ವೇಶನ್ ಕೊಡಬೇಕಾಗಿದ್ದು ತಳಿ ಹಾಕಿದ್ದಾರೆ. ತಳಿ ಹಾಕಿ ಕೋರ್ಟ್ ಹೋಗಿದ್ದಂಥದ್ದು ಇಲ್ಲಿವರೆಗೆ ಇತ್ಯರ್ಥ ಮಾಡಿಲ್ಲ. Even till today the problem is there. 8% reservation ಇಲ್ಲಿ ನಮ್ಮ ಭಾಗದವ್ರಿಗೇನು ಕೊಡಬೇಕು, ಅದನ್ನು ಇಂಪ್ಲಿಮೆಂಟ್ ಆಗಿಲ್ಲ.
ಯಾವಾಗ ಸರಿ ಮಾಡೋರು? ನಾನು ಪದೇ ಪದೇ ಹೇಳ್ತೇನೆ, ಯಾವ ಭಿಕ್ಷೆಯನ್ನು ಕೇಳ್ತಾ ಇಲ್ಲ, ನೀವು ಸರಿ ಯಾವಾಗ ಮಾಡೋರು? ಯಾಕೆ ಸರಿ ಮಾಡ್ತಾ ಇಲ್ಲ? ನಾನು ನಮ್ಮ ಭಾಗದ ಸಚಿವರನ್ನ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೂ ಆಸಕ್ತಿ ಇದೇನೇ ಇಲ್ಲೋ ನಮ್ಮ ಭಾಗದ ಜನರಿಗೆ ಉದ್ಯೋಗಾವಕಾಶ ಎಲ್ಲ ಕಡೆ ಸಿಗ್ಬೇಕಂತ? ಮತ್ತೆ ಯಾಕೆ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇಲ್ಲ? ಅಧ್ಯಕ್ಷರೇ, ಉದ್ಯೋಗ ಅವಕಾಶದ ಬಗ್ಗೆ ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಬೇರೆ ಬೇರೆ ಸರ್ಕ್ಯುಲರ್ ಬಂದು 2015ರಲ್ಲಿ ಬಂತು, 2016ರಲ್ಲಿ ಒಂದು ಸರ್ಕ್ಯುಲರ್ ಬಂತು, ಎಕ್ಸಾಕ್ಟ್ ಡೇಟ್ ನನಗೆ ನೆನಪಿಲ್ಲ. 2019ರಲ್ಲಿ ಬಂತು, 2020ರಲ್ಲಿ ಬಂತು, 2022ರಲ್ಲಿ ಸರ್ ಬಂತು. 1-1-2023ಕ್ಕೆ ನಾವು ಪ್ರಯತ್ನ ಮಾಡಿ ಒಂದು ನಮ್ಮ ಸರ್ಕಾರದಲ್ಲಿ ಶ್ರೀರಾಮುಲು ಆ 371J cabinet sub committee ಇದ್ದಂಥ ಕಮಿಟಿಯಲ್ಲಿ ನಾವು ಇದನ್ನು ಪ್ರಸ್ತಾವನೆ ಮಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡಿಸಿದ್ದೀವಿ. ಆ ರೂಲ್ ಕೂಡ, ಆ ಸರ್ಕ್ಯುಲರ್ ಕೂಡ ತಂದಿದ್ದಾರೆ. ನನ್ನ ಪ್ರಶ್ನೆ ಏನಂತಂದ್ರೆ, ಇಷ್ಟೆಲ್ಲ ಯಾಕೆ ಗೊಂದಲ? ಯಾಕೆ ನೇಮಕಾತಿ ಮಾಡೋದ್ರಲ್ಲಿ ಒಂದು ಪದ್ಧತಿ ಮಾಡ್ಬೇಕಲ್ಲ, ಯಾಕೆ ತಪ್ಪು? ಯಾಕ ಸರಿಪಡಿಸ್ಲಿಕ್ಕೆ ಏನಾಗಿದೆ ನಿಮಗೆ? 12 ವರ್ಷ ಕಾಲ ಆದ್ರೂ ಕೂಡ ಸರಿಪಡಿಸ್ಲಿಕ್ಕೆ ಆಗ್ಲಿಲ್ಲ. ಇದರ ಒಂದು ಮೂಲಭೂತ ಬೇಸಿಕ್ ಕ್ವಶನ್ ಇಲ್ಲಿ ಏನಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಅಧ್ಯಕ್ಷ. SC ST reservation ಕೊಡ್ತೀವಿ
10 ನಿಮಿಷ ಆಯಿತು, ನಿಮ್ಗೆ ಇನ್ನೆಷ್ಟು ಸಮಯ ಬೇಕು? ಮೊದಲೇ 24 ಜನ ಇದ್ದಾರೆ, ಅದನ್ನು ಸ್ವಲ್ಪ ಸಮಯವನ್ನ ಈ ಥರ ಇನ್ನೇ ಒಂದು 5 ನಿಮಿಷದಲ್ಲಿ ಮುಗಿಸಿ.
ಸರ್. ಸರ್, ಸಮಯ ಕೊಡಿ ಸರ್, ಸಮಯ ಕೊಡಿ ಸರ್.
ಇಲ್ಲ, 5 ನಿಮಿಷದಲ್ಲಿ ಮುಗಿಸಿ.
ಎಷ್ಟು? ಅಲ್ಲ ಸರ್, ಹಂಗಲ್ಲ ಸರ್. ಏನು
ಯಾಕೆಂದ್ರೆ 24 ಜನ ನಾಳೆ ಬಜೆಟ್, ಸ್ವಲ್ಪ ನಾನು ಮತ್ತೆ ಮತ್ತೆ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಬಜೆಟ್ ಮೇಲೆ ಹೋಗುತ್ತೆ.
ಸರ್, ನಮ್ಮ ಭಾಗದ ಬಗ್ಗೆ ಅಲ್ಲಲ್ಲ, ರೂಲಿಂಗ್ ಪಾರ್ಟಿಯಲ್ಲಿ ಕೂಡ ಆಸಕ್ತಿ ಕಡಿಮೆ.
ಹಾಗಾಗಿ ನಿಮ್ಗೆ ಇನ್ನು ಉಳಿದವರಿಗೆ ಅವಕಾಶದಿಂದ ಯಾರಿಗೂ ಸಿಕ್ಕೋದಿಲ್ಲ. ನೀವು
ನಾವು ವಿರೋಧ ಪಕ್ಷದಲ್ಲಿ ಹೇಳಿಯರೇ ಸರಿಪಡಿಸೋಣ ಅಂತಂದ್ರೆ ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಹೇಗೆ ಸರಿ ಮಾಡ್ಬೋದು ಅಂತಂದ ನಮ್ಮ ಪ್ರಶ್ನೆ.
ಸರಿ ಮಾತಾಡಿ, ಆದಷ್ಟು ಬೇಗ ಮುಗಿಸಿ.
ಮೊನ್ನೆ ದಯವಿಟ್ಟು ಒಂದು ಅರ್ಧ ಗಂಟೆ ಕಾಲಾವಕಾಶ ಕೊಡಿ ಮಾನ್ಯ ಅಧ್ಯಕ್ಷರೇ.
ಅರ್ಧ ಗಂಟೆ ಆಗಲ್ಲ, 10 ನಿಮಿಷ, ಇನ್ನು 10 ನಿಮಿಷ, 10 ಇಲ್ಲ ಇಲ್ಲ, ಇನ್ನು 10 ನಿಮಿಷದಲ್ಲಿ ಮುಗಿಸ್ಬೇಕು.
ಸರ್ ಸರ್ ಕೊಡ್ಬೇಕು ಸರ್, ಕೊಡಬೇಕು ಕೊಡಬೇಕು ಸರ್. ದಯವಿಟ್ಟು ವಿನಂತಿ ಮಾಡ್ತೀನಿ ತಮ್ಮಲ್ಲಿ ಸರ್. ಇಲ್ಲಿ ಏನಾಗಿದೆ, ಎಲ್ಲ ನೇಮಕಾತಿಗಳಲ್ಲಿ ಒಂದಿಲ್ಲ ಒಂದು ಕಾರಣದಿಂದ they are all in the high court. ಯಾಕೆ ಸರಿಪಡಿಸ್ಲಿಲ್ಲ? ಸರಿಪಡಿಸ್ಲಿಕ್ಕೆ ತೊಂದರೆ ಏನಾಯ್ತು ಸರ್? ಈಗ ನಾನು ಒಂದೇ ಒಂದು ಹೇಳ್ತೀನಿ, ನೀಟ್ ಇದೆ, ಕೇಂದ್ರದ ನೀಟ್ ಎಕ್ಸಾಮ್ ಮಾಡ್ತಾರೆ. ಆ NEET exam results are taken by all the states, ಎಲ್ಲರೂ ತೆಗೆದುಕೊಳ್ತಾರೆ. ನಮ್ಮ ರಾಜ್ಯದಲ್ಲೇ ಪ್ರೊಫೆಷನಲ್ ಕಾಲೇಜ್ ನಡೆಸೋರು ಅಥವಾ ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ಒಂದು ಕಡೆ ಗೌರ್ಮೆಂಟ್ ಸೀಟ್ಸು ಅದೇ ಮೆರಿಟ್ ತಗೊಳ್ತೀವಿ, ಪ್ರೈವೇಟ್ ಸೀಟ್ಸು ಅದೇ ಮೆರಿಟ್ ತಗೊಳ್ತೀವಿ, ಅದರಲ್ಲಿ NRI seat ಇರಲಿ ಅದೇ ತಗೊಳ್ತೀವಿ, ಮ್ಯಾನೇಜ್ಮೆಂಟ್ ಸೀಟ್ ಇರಲಿ ಅದು ಒಂದೇ ಮೆರಿಟ್ ಮೇಲೆ ನಾವು ಮಾಡ್ತೀವಿ. ಇಲ್ಲಿ ನೀವು ಮೂಲವೃಂದದ ಅಂದರೆ ಕಲ್ಯಾಣ ಕರ್ನಾಟಕದವರು ನೀವೊಂದು ಪರೀಕ್ಷೆ, ನಾನ್ ಕಲ್ಯಾಣ ಕರ್ನಾಟಕದವರು ನಿಮಗೊಂದು ಬೇರೆ ಎಕ್ಸಾಮ್. ಯಾರು ಹೇಳ್ಯಾರ ಇದು?
ಯಾರು ಹೇಳಿದಾರ? ಒಂದೇ ಎಕ್ಸಾಮ್ ಸಾಕು, ಇವೆರಡೆಲ್ಲ ಹತ್ತಾರು ಎಕ್ಸಾಮ್ ಬೇಕಿಲ್ಲ. ಆ ವಿದ್ಯಾರ್ಥಿ ಪಾಪ ಅದಕ್ಕೂ ಶುಲ್ಕ ಕಟ್ಟಬೇಕು, ಇದಕ್ಕೂ ಶುಲ್ಕ ಕಟ್ಟಬೇಕು, ಆ ಪರೀಕ್ಷೆಯನ್ನು ಕಟ್ಟಬೇಕು, ಈ ಪರೀಕ್ಷೆಯನ್ನು ಕಟ್ಟಬೇಕು. ಈ ನೀಟ್ ಒಂದೇ ಪರೀಕ್ಷೆ ಮಾಡಿ ಎಲ್ಲರೂ ತೆಗೆದುಕೊಳ್ತಾರೆ. ನಿಮ್ಗೆ ಯಾಕೆ ಅದು ಮಾಡಕ್ ಬರಲಿಲ್ಲ? ನಿಮ್ಗೆ ಯಾಕೆ ಅದು ಮಾಡಕ್ ಬರಲಿಲ್ಲ ಸರ್? ಇದರ ಮೂಲ ತತ್ವ ಒಂದು ಬಹಳ ಮುಖ್ಯವಾದಂಥ ವಿಷಯ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. SC ST reservation ಇದೆ. SC ST is a constitutional reservation. ಇವತ್ತು ಒಂದು 100 ಜನ ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ 18% ಅಥವಾ 15, ಅಂದ್ರೆ 15 ಪ್ಲಸ್ 3% SC ST reservation ನಾವು ಕೊಡ್ತೀವಿ. ಆದರೆ ಆ ಉಳಿದ 82% ಅಲ್ಲಿ ಎಲ್ಲರೂ ಪರೀಕ್ಷೆ ಕೊಡ್ಬೋದಲ್ಲ, SC ಅವ್ರನ್ನೂ ಪರೀಕ್ಷೆ ಕೊಡ್ಬೋದಲ್ಲ, ಮಾದೇವಪ್ಪನವ್ರೆ, ಎಲ್ಲರೂ ಪರೀಕ್ಷೆ ಕೊಡ್ಬೋದು. ಇಲ್ಲಿ ಯಾಕೆ ಹಂಗೆ ಮಾಡ್ತಾ ಇಲ್ಲ? ಇಲ್ಲಿ ಏನ್ ಮಾಡಿದ್ದಾರೆ ಗೊತ್ತಾ? ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ. ಅದನ್ನೇ ಬೇರೆ ಇದನ್ನೇ ಬೇರೆ. ನಾನು ಮಾಡೋರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ HK Patil ಅವ್ರಿಗೂ ಕೂಡ ಬಹಳ ಸ್ವಲ್ಪ ನೋವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಬೇರೆ ಇದು ಬೇರೆ ಕಂಪಾರ್ಟ್ಮೆಂಟ್ ಮಾಡಿ ಏನ್ ಮಾಡಿದ್ರು ಅಂತಂದ್ರೆ, you are not eligible to appear for non Kalyana Karnataka. ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ? SC ಜನರು ಜನರಲ್ ಕೋಟಲ್ಲಿ ಎಕ್ಸಾಮಿನೇಷನ್ ಕೊಡಲ್ಲ, ಎಲ್ಲರೂ SC select ಆಗ್ಬೋದಲ್ಲ? ಕಲ್ಯಾಣ ಕರ್ನಾಟಕದವ್ರು ಅದರಲ್ಲಿ ಯಾಕೆ ಅಪಿಯರ್ ಆಗ್ಲಿ ಬಿಡ್ಲಿಲ್ಲ ಇನ್ನೂ ತನಕ? ಸರ್, ಇಲ್ಲಿವರೆಗೆ KPSC ಅವ್ರು ಎಕ್ಸಾಮ್ ಮಾಡ್ತಾರೆ, ಅವ್ರೊಂದು ಪದ್ಧತಿ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದವ್ರು ಮಾಡ್ತಾರೆ, ಅವ್ರೊಂದು ಪದ್ಧತಿ. ಬೇರೆ ಬೇರೆ ಅಥಾರಿಟೀಸ್ ಬೇರೆ ಬೇರೆ ರೀತಿಯಲ್ಲಿ ಎಕ್ಸಾಮಿನೇಷನ್ ಮಾಡ್ತೀರಿ. ಇವೆಲ್ಲ ಬರೋವು DPIR ಅಡಿಯಲ್ಲಿ. But why different exams, why different ಪದ್ಧತಿ ಯಾಕೆ? ಇದನ್ನ ಸರಿಪಡಿಸ್ಲಿಕ್ಕೆ ನಾನು ವಿನಂತಿ ಮಾಡ್ತೇನೆ ಮಾನ್ಯ ಸಚಿವರನ್ನ, ನೀವು ಯಾಕೆ ಸರಿಪಡಿಸೋದಿಲ್ಲ? ಇದನ್ನ ನಾವು 1-2-2023ರ ಒಂದು ಆದೇಶದಿಂದ ಆ ಒಂದು ರೂಲಲ್ಲಿ ನಾವು ಸರಿಪಡಿಸಿದ್ದೇವೆ. The matter is in the High Court. 15 ಬೇರೆ ಬೇರೆ ಕೇಸಸ್ ಪೆಂಡಿಂಗ್ ಇದಾವೆ, 3 ವರ್ಷದಿಂದ ಕೇಸ್ ನಡೀತಾ ಇದ್ದಾವೆ. ಇವತ್ತು ಹೆಚ್ಚು ಕಡಿಮೆ 15,000 ಜನರಿಗೆ ಇದು ಸಂಬಂಧಪಡುತ್ತೆ. ಯಾಕೆ ಕ್ಲಿಯರ್ ಮಾಡಿಲ್ಲ? ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಸರ್ಕಾರ ಸುಮ್ಮನೆ ಕೂತಿದೆ. ನಾನು ಇವತ್ತು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಆ ಸಮಿತಿ ಅಧ್ಯಕ್ಷರು, ನಾನು ಅವ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶರಣ್ ಪ್ರಕಾಶ್ ಅವರು ಕೂಡ ಸಾಕಷ್ಟು ಆಸಕ್ತಿ ವಹಿಸ್ತಾರ, ಖಂಡ್ರೆ ಅವರು ಕೂಡ ವಹಿಸ್ತಾರ. ಆದ್ರೆ ಏನಾಗಿದೆ? ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಕಳ್ಕಳಿ ವಹಿಸಿ ಸರಿಪಡಿಸ್ತಾ ಇಲ್ಲ? ಒಂದೇ ರೂಲ್ ಮಾಡಿ, ಒಂದೇ ರೂಲ್ ಮಾಡಿ. ನೀವು ಬೇಕಿದ್ರೆ ಸಲಹೆ ಸೂಚನೆಗಳನ್ನು ಬೇಕಾದ್ರೆ ನಾನು ಬರ್ತೀನಿ, ಎಕ್ಸ್ಪರ್ಟ್ಸು ಬರ್ತಾರೆ, ಬೇರೆ ಒಬ್ರು ತಜ್ಞರು ಅವ್ರ ಜೊತೆಗೆ ಸಲಹೆ ಸೂಚನೆ ಮಾಡ್ರಿ. ಇದನ್ನ 2024ರಲ್ಲಿ ಹೌದು ಇದು ಸರಿ ಇದೆ ಅಂತ ರೂಲ್ ಮಾಡಿದ್ದಾರೆ, ಪ್ರೊಸೀಡಿಂಗ್ಸೇ ಬಂದಿಲ್ಲ.
ಮತ್ತು ಅದೇ ರೀತಿ ಪ್ರಮೋಷನ್ಸಲ್ಲಿ ಹಾಗೆ ಇರಬೇಕಲ್ಲ. ಅಲ್ಲಿ ಏನಾಗಿದೆ ಅಂತಂದ್ರೆ ಒಂದು ದೊಡ್ಡ ಇದು ಯಾವಾಗ ನಮ್ಗೆ ಬೆಳಕಿಗೆ ಬಂತು ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್ promotions ಬಂತು. ಆ ಪ್ರಮೋಷನ್ಸ್ ಬಂದಾಗ ಎಲ್ಲ ಆ ಭಾಗದವರು ಇಲ್ಲ ಸರ್ ನಮ್ಮ ಪ್ರಮೋಷನ್ಸ್ ಬೇಡವೇ ಬೇಡ, ಯಾಕಂದರೆ ಇದರಲ್ಲಿ ನಮಗೆ ರಿಸರ್ವೇಷನ್ ಕೊಡ್ತಾ ಇಲ್ಲ, ಅಥವಾ ಕಂಪಾರ್ಟ್ಮೆಂಟ್ ಮಾಡಿ ಏನಾಗಿದೆ ಅಂತಂದರೆ ಕಾನ್ಸ್ಟೇಬಲ್ ಮತ್ತು ಅಸಿಸ್ಟೆಂಟ್ ಮಾಸ್ಟರ್ಗಳಿಗೆ ಅಂದ್ರೆ 1997ರಲ್ಲಿ ಯಾರು ಪಟ್ಟಿಯಲ್ಲಿದ್ದಾರೆ ಅವ್ರಿಗೆ ಪ್ರಮೋಷನ್ ಬಂದಿಲ್ಲ. ನಾನ್ ಕಲ್ಯಾಣ ಕರ್ನಾಟಕ ಭಾಗದವರು 2003ರಲ್ಲಿ ಬಂದವ್ರಿಗೆ ಪ್ರಮೋಷನ್ ಬಂತು. ಅದೇ ರೀತಿಯಾಗಿ ಕಾನ್ಸ್ಟೇಬಲ್ಸ್ 97ರ ಪಟ್ಟಿಯಲ್ಲಿದ್ದವ್ರಿಗೆ ಅವರು ಹವಾಲ್ದಾರ್ ಆಗಲಿಲ್ಲ, 2002ರಲ್ಲಿ ಇದ್ದವ್ರು ಹವಾಲ್ದಾರ್ ಆದರು. ಯಾಕಂದ್ರೆ ಕಂಪಾರ್ಟ್ಮೆಂಟ್ ಬೇರೆ ಬೇರೆ ಮಾಡಿದ್ದಾರೆ. ಅಲ್ಲಿ ಏನು ಮಾಡಬೇಕಾಗಿತ್ತು? ಎಲ್ಲದಕ್ಕೂ ಎಲ್ಲರೂ ಅರ್ಹರ ಅಂತ ಎಕ್ಸಾಮಿನೇಷನ್ ಕೊಟ್ಟಿದ್ದಿದ್ರೆ ಅವ್ರಿಗೂ ಎಲಿಜಿಬಿಲಿಟಿ ಬರ್ತಿತ್ತು, ಇವ್ರಿಗೂ ಎಲಿಜಿಬಿಲಿಟಿ ಬರ್ತಿತ್ತು, ಯಾವ ಅನ್ಯಾಯ ಆಗ್ತಿರ್ಲಿಲ್ಲ. ಇದು 2017ರಲ್ಲೇ ಒಂದು ಅಪಾಯಿಂಟ್ಮೆಂಟ್, ಡಿಗ್ರಿ ಕಾಲೇಜ್ ಅಪಾಯಿಂಟ್ಮೆಂಟ್ ಅಲ್ಲಿ ಕೋರ್ಟ್ ಜಜ್ಮೆಂಟ್ ಕೊಟ್ಟಿದೆ. ಈ this reservation is nothing but SC ST reservation ಇದ್ದಂಗೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಹೊರತಾಗಿ ನಮ್ಮ ನಿಮ್ಮ ಮನೆಯಲ್ಲಿ ಆಗಿದ್ದಂಥ ಬದಲಾವಣೆ ಅಲ್ಲ ಇದು. ಆದರೂ ಕೂಡ ಯಾಕೆ ಸರಿ ಮಾಡಿಲ್ಲ? ಇವತ್ತು ನಾನು ವಿನಂತಿಯನ್ನು ಮಾಡ್ತೀನಿ, ದಯವಿಟ್ಟು ತಕ್ಷಣ ಇದು ನೀವು ಇದನ್ನು ಸರಿಪಡಿಸ್ಬೇಕು ಅಂತ ನಾನು ಬಹಳ ಒತ್ತು ಕೊಟ್ಟ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಸರ್, ಮೊನ್ನೆ ಹೋದ ವರ್ಷ ಗುಲ್ಬರ್ಗಾದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಾನ್ಯ ಬೋಸರಾಜು ಅವರು ಇದ್ರಂತ ಅನ್ಸುತ್ತೆ, ಅನೇಕ ನಿರ್ಣಯಗಳನ್ನು ತೆಗೆದುಕೊಟ್ರು. ಬಹಳ ದೊಡ್ಡ ಪ್ರಮಾಣದ ಪತ್ರಿಕಾ ಹೇಳಿಕೆ ಕೊಟ್ಟರು. 11,000 ಕೋಟಿ ರೂಪಾಯಿ ನಾವು ಈ ಭಾಗದ ಅಭಿವೃದ್ಧಿ ಕೆಲಸಕ್ಕಾಗಿ ನಾವು ಮೀಸಲಿಡ್ತೇವೆ, ನಾವು ಖರ್ಚು ಮಾಡ್ತೀವಿ ಅಂತಂದು ದೊಡ್ಡದಾದಂಥ ಘೋಷಣೆಯನ್ನ ಮಾಡಿದ್ರು. ಅದ್ರ ಕಾರ್ಯರೂಪದಲ್ಲಿ ಏನು ಬಂತು? ನಾನು ಒಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಬೋಸರಾಜು ಅವರಿಗೆ ಸಂಬಂಧಪಟ್ಟಂತೆ. ಸರ್, ಹಟ್ಟಿ ಗೋಲ್ಡ್ ಮೈನ್ಸ್ ಬಹಳ ಪ್ರಮುಖವಾದಂಥ ನಮ್ಮ ಭಾಗದ ನಮ್ಮ ದೇಶದಲ್ಲೇ ನಮ್ಮ ರಾಜ್ಯದಲ್ಲೇ ಒಂದು ಬಹಳ ದೊಡ್ಡದಾದಂಥ ಒಂದು ಗೋಲ್ಡ್ ಪ್ರೊಡಕ್ಷನ್ ಯೂನಿಟ್ ಅದು. ಮೈನಿಂಗಲ್ಲಿ ಸಾಕಷ್ಟು ಓರನ್ನು ಸಿಕ್ಕಿದೆ. ಆ ಸಿಕ್ಕಿದ ಕಾಲಕ್ಕಾಗಿ ಇವತ್ತು ಹೆಚ್ಚು ಕಡಿಮೆ 3,500 kg ಪ್ರತಿ ವರ್ಷ ಅಲ್ಲಿ ಬಂಗಾರ ಉತ್ಪಾದನೆ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಸರ್ವೆ ಮಾಡಿ 11 ಕಡೆ ಎಲ್ಲಿ ಇವತ್ತು ಹಟ್ಟಿ ನಾರ್ತ್ ಅಂತ, ತುಪ್ದೂರ್ ಅಂತ, ತುಪ್ದೂರ್ ಸೌತ್ ಅಂತ, ಹಿರೇನಾಗೂರ್ ಅಂತ, ಉಟ್ಟಿ ಸೌತ್ ಅಂತ, ಮಸ್ಕಿ ಅಂತ, ಹಿರೇಬದ್ನಾಳ್ ಅಂತ, ಮಸ್ಕಿ ಶಾನ್ಬಾಳ್ ಅಂತ, ರೋಡಲ್ ಬಂಡ ಅಂತ ಈ ಎಲ್ಲ ಭಾಗದಲ್ಲಿ 11 ಕಡೆ ಮೈನಿಂಗ್ ಸಾಕಷ್ಟು ಓರ್ ಇದೆ, ನೀವು ಮೈನಿಂಗ್ ಮಾಡಿ ಅಂತಂದು ಕೇಂದ್ರ ಸರ್ಕಾರ ವರದಿ ಕೊಟ್ಟಾದ್ಮೇಲೆ ನಾನು ಪ್ರಶ್ನೆ ಮಾಡಬೇಕಾಗತ್ತೆ. ಆಮೇಲೆ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ, ನಮಗೆ ಕೊಡಿ ನಾವು ಮಾಡ್ತೀವಂತ. ಇವತ್ತು ನಾವು ಗಮನ ಹರಿಸ್ಬೇಕು, ನಮ್ಮ ರಾಜ್ಯದಲ್ಲೇ ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಸರಿಯಾಗಿ ನಡೀತಿದೆ ಅಂತಂದ್ರೆ ಅದು Hutti gold mine. There is no other company in India ಅಷ್ಟು ಒಳ್ಳೆ ರೀತಿಯಿಂದ ಪ್ರೊಡಕ್ಷನ್ ಮಾಡಿ ಬಂಗಾರವನ್ನು ಉತ್ಪಾದನೆ ಮಾಡೋದಂತ ಮತ್ತೊಂದು ಕಂಪ್ನಿ ಇಲ್ಲ. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಅವ್ರಿಗೆ ಯಾಕೆ ನೀವು ಮೈನಿಂಗ್ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ? ರಾಜ್ಯ ಸರ್ಕಾರ ಸುಮ್ಮನೆ ಕೂತಿದೆ, ಪ್ರೈವೇಟೈಸ್ ಮಾಡ್ಬೇಕಂತಾರೋ, ಮತ್ತೆ ಯಾರಿಗೆ ಕೊಡ್ಬೇಕಂತೀರೋ? ಯಾಕೆ? Is Hutti gold mine capable ಇಲ್ಲ ಸರ್? ಇಲ್ಲಿ ಒಂದೇ ಕಡೆ 4500 ಜನ ಕೆಲಸ ಮಾಡ್ತಾರೆ. ಹೆಚ್ಚು ಕಡಿಮೆ ಮನೆ ಪಾಟೀಲ್ರೇ, ಹೆಚ್ಚು ಕಡಿಮೆ ಈ 11 ಕಡೆ ಮೈನಿಂಗ್ ಶುರು ಆದ್ರೆ 40-50 ಸಾವಿರ ಜನರಿಗೆ ಉದ್ಯೋಗ ಸಿಗುತ್ತೆ. ಮಾದೇವಪ್ಪ ಸಾಹೇಬ್ರೆ, ಯಾಕೆ ಮಾಡಬಾರ್ದು? 3 ವರ್ಷ ಆಯ್ತು ಅವ್ರು ವರದಿ ಕೊಟ್ಟು, ಯಾಕೆ ಸುಮ್ಮನಿದ್ದೀರಿ? ಮೈನಿಂಗ್ ಯಾಕೆ ಮಾಡಲಿಲ್ಲ? ಅವ್ರಿಗೆ ಮೈನಿಂಗ್ ಮಾಡೋಕ್ಕೊಂದು ಅನುಮತಿ ಯಾಕೆ ಕೊಡಲಿಲ್ಲ ಸರ್? ಒಟ್ಟಾರೆ ಇದು ಏನು ಹೇಳುತ್ತೆ ಅಂತಂದ್ರೆ, ಈ ಮೈನಿಂಗಿಗೆ ಯಾವುದೂ ಅನುಮತಿ ಬೇಕಾಗಿಲ್ಲ, ಇದು ಸರ್ಕಾರದ್ದಿರೋದ್ರಿಂದ ನೀವು ಟೆಂಡರ್ ಕರೆದು ಕೊಡಬೇಕಾಗಿಲ್ಲ. Hutti is a proven good industry, ನೀವು ಮಾಡಬೇಕು ಅಂತಂದು ನಾನು ಬಹಳ ಒತ್ತಾಯ ಮಾಡ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿಕ್ಕೆ ಇಚ್ಛೆ ಪಡೋದು ಏನಂತಂದ್ರೆ, ಆರ್ಟಿಕಲ್ 371 ಬಂದಾದ್ಮೇಲೆ ಒಂದು ಮೀಸಲಾತಿ ಶಾಲಾ ಕಾಲೇಜ್ಗಳಲ್ಲಿ ಏನು ಅಡ್ಮಿಷನ್ಸ್ ಏನಾಗ್ತವೆ ಅದಕ್ಕೆ ಆ ಭಾಗದ ಜನರಿಗೆ 80%, 75%, 75, 70% ಅದೇ ಭಾಗದ ಜನರಿಗೆ ಸಿಗಬೇಕು. ಬೇರೆ ಬೇರೆ ಕ್ಯಾಟಗರಿ A, B, C, D ಉದ್ಯೋಗದ ಅವಕಾಶ ಯಾರಿಗೆ ಕೊಡ್ತಾರೆ ಅದೇ ಭಾಗದ ಜನರಿಗೆ ಸಿಗ್ಬೇಕಂತಂದು ಒಂದು. ಇನ್ನೊಂದು ಕಡೆ ಹಣ ಮೀಸಲಾತಿ ಇಟ್ಟಿದ್ದಾರೆ. ಹಣ ಮೀಸಲಾತಿ ಅಭಿವೃದ್ಧಿಗಾಗಿ ಎಷ್ಟೇ ಹಣ ಕೊಟ್ಟರು ಕೂಡ ರಾಜ್ಯದ ಉಳಿದ ಭಾಗದವರು ಇವ್ರಿಗೆ ಯಾಕೆ ಇಷ್ಟು ಕೊಟ್ರಿ ಅಂತ ಕೇಳುವಂಥದ್ದಿಲ್ಲ ಅಂತೆ. This is the constitution amendment. ಪ್ರಾರಂಭದಲ್ಲಿ 371J ಅಡಿಯಲ್ಲಿ ಅಥವಾ KKRDB ಇವತ್ತೇನು ಫಾರ್ಮ್ ಮಾಡಿದ್ದಾರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಡಿಯಲ್ಲಿ, ಇವತ್ತು ಒಂದು ಕಾಲದಲ್ಲಿ 500 ಕೋಟಿ ರೂಪಾಯಿ ಕೊಡ್ತಾ ಇದ್ರು, 3,000 ಕೊಟ್ಟರು ಕಳೆದ ವರ್ಷ. ಈ ವರ್ಷದಿಂದ 5,000 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ದುಃಖದ ಸಂಗತಿ ಏನಂತಂದ್ರೆ, ಹಿಂದೆ ಕೊಟ್ಟಂತ 3,000 ಕೋಟಿ ರೂಪಾಯಿ ಇನ್ನೂವರೆಗೆ ಖರ್ಚಾಗಿಲ್ಲ, ಆಕ್ಷನ್ ಪ್ಲಾನ್ ಪೂರ್ತಿ ಆಗಿಲ್ಲ. ಈ ವರ್ಷದ 5,000 ಅಂತ ನಾವು ಬರೇ ಡೊಂಗ್ರು ಹೊಡಿತಾ ಇದೀವಿ. ಎಲ್ಲರೂ ಹೇಳ್ಕೊಂತ ನೋಡಿದ್ರು 5,000 ಕೋಟಿ ಕೊಟ್ರು, 5,000 ಕೋಟಿ ಕೊಟ್ರು, 5,000 ಕೋಟಿ ಕೊಟ್ರು. ಸರ್, ದುಡ್ಡು ಯಾವ ಕೊಟ್ರು? ದುಡ್ಡು ಕೊಟ್ರು ಯಾವ ಗೊತ್ತಾ? ಬಹಳ ಆಶ್ಚರ್ಯದ ಸಂಗತಿ ಅಣ್ಣ. ದುಡ್ಡು ಹಣ ಬಿಡುಗಡೆ ಮಾಡಿದ್ದು ಈ ಸೆಷನ್ ಡಿಸೈಡ್ ಆದ್ಮೇಲೆ ಫೆಬ್ರವರಿ 28ಕ್ಕೆ 750 ಕ್ರೋರ್ಸ್ ಮೊದಲನೇ ಕಂತ ಈಗ ಕೊಡ್ತಾರೆ.
ಅಂದ್ರೇನು, ಹಿಂದೆ ಕೊಟ್ಟಂತ ಹಣ ಇನ್ನೂ ಖರ್ಚಾಗಿಲ್ಲ. ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ಸಾಮರ್ಥ್ಯ ಇದೆಯಾ? ಅಲ್ಲೇ PWD ಕೊಡ್ತಾರೆ, ಅಲ್ಲೇ ಅದೇನದು ಲ್ಯಾಂಡ್ ಆರ್ಮಿ ಕೊಡ್ತಾರೆ, ನಿರ್ಮಿತಿ ಕೇಂದ್ರ ಕೊಡ್ತಾರೆ. ಇವತ್ತು PWDಗೆ ನೀವು 10,000 ಕೋಟಿ ರೂಪಾಯಿ ಬಜೆಟ್ ಇದೆ ಅಂತ ಬಹಳ ದೊಡ್ಡದಾದಂಥ ಒಂದು ಇಲಾಖೆಯನ್ನ ನೀವು ಸೃಷ್ಟಿ ಮಾಡಿದ್ರಿ, ಕೆಲಸ ಮಾಡಿಸ್ತಾ ಇದ್ದೀರಿ. ಸರ್, 5,000 ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕಾಗೋದಿಲ್ಲ, 5,000 ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕಾಗೋದಿಲ್ಲ ಅಂತ ಎಲ್ಲರಿಗೂ ಅನುಭವ ಇದ್ದಂಥ ಮಾತು. Why don't you create a engineering team? ನೀವು ಅಲ್ಲೇ ಒಂದು ಇಂಜಿನಿಯರಿಂಗ್ ಟೀಮನ್ನ, ತಂಡನ ರಚನೆ ಮಾಡಿ ನೀವು ಯಾಕೆ ಖರ್ಚು ಮಾಡ್ತಾ ಇಲ್ಲ ಸರ್? ಬಹಳ ಬಹಳ ಸ್ಪಷ್ಟವಾಗಿ ಏನು ಕಂಡು ಬರುತ್ತೆ, ಇಲ್ಲಿ ಬೆಂಗಳೂರಲ್ಲಿ ಮೇಲೆ ಅಧಿಕಾರದಲ್ಲಿ ಕುಂತವ್ರು ಒಂದು ಸ್ವಲ್ಪ ಖರ್ಚು ಮಾಡ್ರಿ, ಹೋಗ್ಬಿಡ್ರಿ, ಉಳ್ದಿದ್ದನ್ನ ನಮ್ಮ ಬೊಕ್ಕಸಕ್ಕೆ ಉಳಿಲಿ, ಆ ಹಿಂದುಳಿದ ಭಾಗ ಹಂಗೆ ಹೋಗ್ಲಿ. ಏನಿದು ಖರ್ಚು ಮಾಡೋ ಸಾಮರ್ಥ್ಯ ಇಲ್ಲ ಅಂದ್ರೆ 12 ವರ್ಷ ಬೇಕಾಯ್ತಾ ಅದಕ್ಕೇನು ಮಾಡ್ಬೇಕಂತ ಗೊತ್ತು ಮಾಡ್ಲಿಕ್ಕೆ? 5,000 ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ. ಯಾಕೆ ನೀವು ಕೊಡ್ತಾ ಇಲ್ಲ? ಏನ್ ಸರ್, ಯಾಕೆ ನೀವು ಒಂದು ಸಪರೇಟ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇಲ್ಲ? Why we are unable to implement ಅಂತ ಬೋಸರಾಜು ಸಾಹೇಬ್ರೆ, ನೀವು ದಯವಿಟ್ಟು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಇಂಜಿನಿಯರಿಂಗ್ ತಂಡವನ್ನ ರಚನೆ ಮಾಡಿ, ಅವ್ರಿಗೆ ಕೆಲಸ ಕೊಡಿ. ಲ್ಯಾಂಡ್ ಆರ್ಮಿ ಕೊಡ್ತಾರೆ, ನಾನು ಅದ್ರ ಬಗ್ಗೆ ಉಲ್ಲೇಖ ಮಾಡೋದ್ರಲ್ಲಿ ನಿಮಗೆ ಗೊತ್ತು. ಲ್ಯಾಂಡ್ ಆರ್ಮಿ ಇರಲಿ, ನಿರ್ಮಿತಿ ಇರಲಿ, ಮತ್ತೆ ಯಾವ್ದಾದ್ರು PWD ಇರಲಿ, ಅವ್ರು ತಮ್ಮ ಕೆಲಸ ಮುಗಿಸಿ ಉಳಿದಿದ್ದ ಕೆಲಸ ಮಾಡೋರು. ಎಷ್ಟು ಖರ್ಚಾಯ್ತು? ಯಾಕಿದೆಲ್ಲ ವಿಳಂಬ? ಯಾಕೆ ಯುಟಿಲೈಸ್ ಮಾಡಿಲ್ಲ ಅಂತಂದ್ರೆ ಖರ್ಚಾಗಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಪತ್ರ ಬರೀತಾರೆ, ಈ ವರ್ಷ ಆಗಸ್ಟ್ ತಿಂಗಳಲ್ಲಿ ಪತ್ರ ಬರೆದ್ರೆ ಈ ವರ್ಷದ ದುಡ್ಡು ಕೊಡ್ರಿ ಅಂತ ಕೇಳಿದ್ರೆ ಅವ್ರು ಏನು ಉತ್ತರ ಕೊಡ್ತಾರೆ ಗೊತ್ತಾ? ಹಿಂದೆ ಕೊಟ್ಟಿದ್ದೆ ಖರ್ಚು ಮಾಡ್ರಿ, ಇಲ್ಲಿವರೆಗೆ ಖರ್ಚು ಮಾಡಿಲ್ಲ, ಮತ್ತೇನು ಕೊಡೋಣ ಅಂತ ಅವ್ರು ಹೇಳ್ತಾರೆ.
ನಮೋಶಿ 25 ನಿಮಿಷ ಆಯ್ತು, ಕನ್ಕ್ಲೂಡ್ ಮಾಡಿ.
ಸರ್ ಅಲ್ಲ, ನಾನು ಹೇಳ್ತಾ ಇರೋದು ಒಂದೇ, ಇಷ್ಟು ಖರ್ಚಾಗಿಲ್ಲ ಸರ್.
ಇಲ್ಲ, ಇನ್ ಜಸ್ಟ್ ಲಾಸ್ಟ್ 5 minutes.
ಒಂದು ನಿಮಿಷ ನಾನು ಮುಗಿಸ್ತೇನೆ ಸರ್, ಒಂದು 5
ಅಲ್ಲ, ಅದು ಹೇಳಿ ಹೇಳಿ ನೀವು ಅದನ್ನ ತುಂಬಾ ಬ್ರೀಫ್ ಅಂದ್ರೆ ಅದು ಇನ್ನು 5 minutes, ಅರ್ಧ ಗಂಟೆ ಆಗುತ್ತೆ ನಿಮ್ದಕ್ಕೆ, ಅಲ್ಲಿ ಹಾಫ್ ಆನ್ ಅವರ್ ಆಗುತ್ತೆ.
ಸರ್.
ದಯವಿಟ್ಟು.
ನನಗೊಂದು ತಿಳಿತಾ ಇಲ್ಲ.
ಇಲ್ಲ, ಆಗಲ್ಲ. 24 ಜನ ಹೇಳ್ತಾ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇನ್ ಬೇರೆಯವ್ರಿಗೆ ಅವಕಾಶ ಬೇಡ ಅಂತ ಎಲ್ಲರೂ ಒಪ್ಪಿದ್ರೆ ನಂದೇನು ಅಭ್ಯಂತರ ಇಲ್ಲ.
ಅಲ್ಲ, ಆಯ್ತಾಯ್ತು ಆಯ್ತಾಯ್ತು ಸರ್, ನಾನು ಒಂದೇ ವಿಷಯ ಟಚ್ ಮಾಡಿದ್ದೇನೆ, ಹತ್ತಾರು ವಿಷಯ ಇದ್ದರೂ ಕೂಡ ನಾನು 5 ನಿಮಿಷದಲ್ಲಿ ಮುಗಿಸ್ತೀನಿ ಸರ್, 5 ನಿಮಿಷದಲ್ಲಿ ಮುಗಿಸ್ತೀನಿ ಸರ್.
ಇಲ್ಲ, ಇನ್ನು 5 minutes ಅಲ್ಲಿ ನೀವು ಕ್ಲೋಸ್ ಮಾಡಿ. ಓಕೆ ಓಕೆ ಓಕೆ.
ನಾನು ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು KKRDB KKRDB Kalyana Karnataka ಅಭಿವೃದ್ಧಿ ನಿಗಮದ ಹಣ ಖರ್ಚಾಗ್ತಾ ಇಲ್ಲ, ಖರ್ಚಾಗ್ತಾ ಇಲ್ಲ. ಜನಪ್ರತಿನಿಧಿಗಳು, ನಾವು MLCಗಳು, ಚುನಾಯಿತ ಪ್ರತಿನಿಧಿಗಳು, ಪಾರ್ಲಿಮೆಂಟ್ ಸದಸ್ಯರು, ನಮ್ಮ ಭಾಗದಲ್ಲಿ 5 ಪಾರ್ಲಿಮೆಂಟ್ ಸೀಟ್ಸ್ ಇದಾವೆ. ನನಗೆ ಗೊತ್ತಿಲ್ಲ, ಈ ಬಾರಿಯರೇ ಎಲ್ಲರೂ ಕಾಂಗ್ರೆಸ್ ಪಕ್ಷದವ್ರು ಆರಿಸಿ ಬಂದಿದ್ದಾರೆ, ಇಬ್ಬರು ರಾಜ್ಯಸಭಾ ಮೆಂಬರ್ ಇದ್ದಾರೆ. ಅರೆ, ಅವ್ರಿಗಾರೆ ಒಂದಿಷ್ಟು ಹಣ ಕೊಡ್ಬೇಕಾಗಿಲ್ಲ? MLC ಕಡೆ ಹಣ ಕೊಡ್ಬೇಕಾಗಿಲ್ಲ ಅಲ್ಲಿ? ಏನ್ರಿ ತಿಪ್ಪಣ್ಣವ್ರೆ, ನಮ್ಮ ಯಾಕೋ ನಮ್ಮ ಇವರು ಚಂದು ಪಾಟೀಲ್ ಸುಮ್ಮನೆ ಕೂತಾರೆ.
ಅರೆ ಕೇಳಬೇಕಲ್ರಿ, ದುಡ್ಡು ಕೇಳಬಾರ್ದಾ? ಸ್ವಲ್ಪ ಜೋರಾಗಿ ಹೇಳ್ರಿ ನೀವು.
ಅಲ್ಲ, ಅವ್ರು ಕೇಳಕ್ಕೆ ಒಳಗ್ ಬಂದ್ ಕೂತಾರೆ, ಹೊರಗಿದ್ರು ನಮ್ದು ಡಿಸ್ಕಷನ್ ನಡೆದ ಅಂತ ಹೇಳಿ ಒಳಗ್ ಬಂದ್ ಕೂತ್ರ ಅವರು.
ಇಲ್ಲ ಕೈ ಹೇಳ್ರಿ. ಅಲ್ಲಲ್ಲ, ನಾನು ಸರ್, ನಾನು ಬೇರೆ ವಿಷಯ, ನಾನು ರಾಜ್ಯದ ವಿಷಯ ಕೇಳ್ತಾ ಇಲ್ಲ
ಮಾನ್ಯ ಸುಶೀಲ್ ನಮೋಶ್ ಅವರೇ, ಈಗಾಗಲೇ ನಾವು ಮಂಡಳಿ ಅಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡಿದ್ದೀವಿ. ವಿಧಾನ ಪರಿಷತ್ ಸದಸ್ಯರು ಕೂಡ ಅನುದಾನ ಕೊಡಬೇಕು ಎನ್ನುವಂಥ ವಿಚಾರವನ್ನ
ಸರ್. ಮಂಡಳಿ ಅಧ್ಯಕ್ಷ ಇದಕ್ಕೆ ಏನೂ ಮಾಡೋದಿಲ್ಲ.
ಇಲ್ಲ, ಅವ್ರು ನಿರ್ಣಯ ತೆಗೆದುಕೊಂಡಿದ್ದೀವಿ, ಕೊಡ್ತೇವೆ ಅನ್ನುವಂಥ ಮಾತನ್ನು ಭರವಸೆಯನ್ನ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ದಯವಿಟ್ಟು ಕೇಳ್ರಿ
ನಾವು ಕೂಡ ಅದರ ಬಗ್ಗೆ ತಮ್ಮ ಏನು ಅನಿಸಿಕೆಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ.
ಸರ್. ಮುಖ್ಯಮಂತ್ರಿಗಳಿಗೆ ಕೇಳಿ, ಆ ಭಾಗದ ಚುನಾಯಿತ ಪ್ರತಿನಿಧಿಗಳಿಗೆ. ನಾನು ಬೇರೆ ಬೇರೆ ಮಲೆನಾಡು ಅಭಿವೃದ್ಧಿ ಅಲ್ಲೆಲ್ಲ ಡೆವಲಪ್ಮೆಂಟ್ ಬೇಕಾದಷ್ಟು ಆಗಿದೆ, ಅದ್ರ ಬಗ್ಗೆ ನಾನು ಏನೂ ಹೇಳೋದಿಲ್ಲ. ಕಲ್ಯಾಣ ಕರ್ನಾಟಕ ನೀವು ಯಾವಾಗ ಅದನ್ನ we should come to the level of ಬೇರೆಯವ್ರ ಲೆವೆಲ್ ಯಾವಾಗ ಬರಬೇಕು? ಏನು ಇನ್ನೂ 100 ವರ್ಷ ಬೇಕಾ ಮಾದೇವ್ ಸಾಹೇಬ್ರೆ? ಇನ್ನೂ 100 ವರ್ಷ ಬೇಕಾ? ಅದು ಸರಿ ಬರಬೇಕು ಅಂತಂದು ರಿಪೋರ್ಟ್ ಹೇಳುತ್ತೆ, ಹೆಚ್ಚಿನ ಹಣ ಇಲ್ಲಿ ಖರ್ಚು ಮಾಡ್ಬೇಕಂತ. ಖರ್ಚು ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಯಾರು ಜನಪ್ರತಿನಿಧಿಗಳು ಸರ್? ನಾವೇನು MLCಗಳನ್ನ ಸುಮ್ಮನೆ ಬಂದಿಲ್ಲ. ನಾವು 40 ಅಸೆಂಬ್ಲಿ ಬರುತ್ತೆ, 2 ಕೋಟಿ ರೂಪಾಯಿ ಕೊಡ್ತಾರೆ, ಏನು ಮಾಡೋಣ ನಾವು? ಪಾರ್ಲಿಮೆಂಟ್ ಸದಸ್ಯರು 8 ಅಸೆಂಬ್ಲಿ ಬರುತ್ತೆ, ಅವ್ರಿಗೆ ಏನೂ ಇಲ್ಲ, 2 ಕೋಟಿ ರೂಪಾಯಿ ಕೊಡ್ತಾರೆ. ಕಲ್ಯಾಣ ಕರ್ನಾಟಕ ನಾವೇನು ಬೇರೆ ಕಡೆ ಖರ್ಚು ಕೇಳಲ್ಲ. ಆ ಭಾಗದ ಶಾಲೆಗಳಿಗೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಶಾಲೆಗಳಿಗೆ ನಾವು ಕೊಡ್ತೀವಿ, ಮತ್ತೆಲ್ಲಿ ಕೊಡ್ತೀವಿ ನಾವು? ಯಾಕೆ ಕೊಡೋದಿಲ್ಲ? ಅಲ್ಲಲ್ಲ, ಇದೇನೋ ಸರಿ ಇಲ್ಲ ಸರ್, ಸರಿ ಇಲ್ಲ. ನಾನು ಯಾಕೆ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದವ್ರು MLA, MPಗಳು, MP, MLCಗಳು ಆದ್ರೂ ಕೂಡ ನೀವು ಯಾಕೆ ಕೇಳ್ತಾ ಇಲ್ಲ ಗೊತ್ತಿಲ್ಲ.
ಇದು ನಿಮ್ಮ ಅವಧಿದಾಗೂ ಅಷ್ಟೇ ಇತ್ತು. ಈಗ ಅವಾಗೂ ನಾವು ಬೊಮ್ಮಾಯಿ ಸರ್ಗೆ ಸರ್ ಅವಾಗ ನಾವು ನಮ್ಮ ಅಂತ ಹೇಳಿದೆ ನಿಮ್ಗೆ ನಾನು.
ಇಲ್ಲ ನಾ ಸರ್, ನಮ್ಮ ಅವಧಿಯೊಳಗೆ ಆಗಿಲ್ಲ ಅಂತ ನಿಮಗೆ ತಂದಾರಲ್ಲ. ಅಲ್ಲಲ್ಲ, ಹಿಂಗೆ ನಿರಂತರ 10-20 ವರ್ಷ ಮಾಡಿ ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕ ಕೂಡ ಅದನ್ನೇ ಮಾಡ್ತೀರಿ.
ಇರ್ಲಿ ಬನ್ನಿ
ಬೇಡ್ರಿ.
ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪೂಜಾರ್ ಅವರೇ.